Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತಾನೆ ಭಾವಿಸ್ತೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಸಣ್ಣದಾಗಿರುತ್ತೆ ಈ ವ್ಲಾಗು. ಬೆಳಗ್ಗೆ ಫಸ್ಟು ಎದ್ದು ಬರೋವಾಗ ಮನೆ ಒಳಗಡೆ ಒಂದು ಪಕ್ಷಿ ಬಂದು ಒಳಗಡೆನೆ ಆಟ ಆಡ್ತಾ ಇತ್ತು. ಅದಕ್ಕೆ ಆಚೆ ಹೋಗಬೇಕು ಅಂತ ದಾರಿ ಹುಡುಕ್ತಾ ಇದೆ, ಸಿಗ್ತಾನೆ ಇಲ್ಲ. ಕಿಟಕಿ ಹತ್ರ ಅದು ನಾವು ಮೆಸ್ ಹಾಕಿದ್ದೀವಿ, ಅದು ಮೆಸ್ ಅಂತ ಅದಕ್ಕೆ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲೇ ಅದು ತುಂಬ ಹೊತ್ತು ಇತ್ತು. ಇಲ್ಲ ಅಂದರೂ ಒಂದು ಟೂ ಅವರ್ಸ್ ಮನೆ ಒಳಗಡೆನೆ ಇತ್ತು. ಅದು ಒಂಥರ ಖುಷಿ ಅನಿಸ್ತು ನನಗೆ ಇವತ್ತು. ಬೆಳಗ್ಗೆ ಎದ್ದ ತಕ್ಷಣ ಅದೊಂಥರ ನಮಗೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಥರ ಇತ್ತು. ಇನ್ನು ಮನೆಯವರು ಬೈಕ್ ವಾಶ್ ಮಾಡ್ತಾ ಇದ್ರು, ಮಗ ಸೈಕಲ್ ವಾಶ್ ಮಾಡ್ತಾ ಇದ್ದ. ಇವತ್ತು ಬೆಳಗ್ಗೆ ಅಂದರೆ ನೀರು ಡೈಲಿ ಬರ್ತಿರತ್ತೆ, ಬಟ್ ಆ ಟೈಮಲ್ಲೇ ವೆಹಿಕಲ್ನ ವಾಶ್ ಮಾಡಿಬಿಡ್ತಾರೆ. ದೀಪಾವಳಿ ಹಬ್ಬದಲ್ಲಿ ವಾಶ್ ಮಾಡಿದ್ರು, ಆಮೇಲೆ ಮಾಡಿರಲಿಲ್ಲ ಅಂಥೇಳಿ ಅವರಿಬ್ಬರು ಅದನ್ನು ಮಾಡ್ಕೋತಾ ಇದ್ರು. ನಾನು ಇವತ್ತಿನ ವಿಡಿಯೋದಲ್ಲಿ
ಮಸಾಲೆ ದೋಸೆನ ಮನೇಲೇ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ನಾನು ಏನೆಲ್ಲ ಆ್ಯಡ್ ಮಾಡಿಕೊಂಡು ನಾನು ಅಕ್ಕಿ ಜೊತೆ ನೆನೆಸ್ಕೋತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ದೋಸೆಗೆಲ್ಲ ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ಒಂದು ಎರಡು ಲೋಟದಷ್ಟು ರೇಷನ್ ಅಕ್ಕಿ ಜೊತೆಗೆ ಒಂದು ಸ್ವಲ್ಪ ಸಬ್ಬಕ್ಕಿ, ಆಮೇಲೆ ಕಡಲೆಕಾಳು ಮತ್ತು ಶೇಂಗಾ ಹಾಕ್ಕೋತೀನಿ, ಮತ್ತು ಇನ್ನು ಹೆಸರು ಕಾಳು ಜೊತೆಗೆ ಹಸಿರು ಬಟಾಣಿ ಮತ್ತು ಸ್ವಲ್ಪ ಮೆಂತ್ಯ, ಹಾಗೆ ಅದಕ್ಕೆ ರಾಜ್ಮಾ ಕಾಳನ್ನು ಒಂದು ಮುಷ್ಟಿಯಷ್ಟು ಹಾಕೋತೀನಿ. ಇದನ್ನೆಲ್ಲದನ್ನು ಹಾಕಿ ಫಸ್ಟಿಗೆ ಒಂದು ಟೂ ತ್ರೀ ಟೈಮ್ಸ್ ನಾನು ನೀಟಾಗಿ ವಾಶ್ ಮಾಡಿ ಆಮೇಲೆ ನೀರು ಹಾಕಿ ಅದನ್ನು ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ನಾನು ನೆನೆಸ್ಕೋತೀನಿ. ಅಂದರೆ ಬೆಳಗ್ಗೆ ನನ್ನ ಕೆಲಸ ಎಲ್ಲ ಆದಮೇಲೆ ನೆನೆಸಿಟ್ಕೊಂಡ್ರೆ ಸಂಜೆ ಒಂದು ಆರೇಳು ಗಂಟೆ ಅಷ್ಟೊತ್ತಿಗೆಲ್ಲ ಅದನ್ನು ರುಬ್ಬಿ ಇಟ್ಕೊಂಡು ಬಿಡ್ತೀನಿ. ಇನ್ನು ನನ್ನ ಕಸಿನ್ ಬಂದಿದ್ದರು ಮನೆಗೆ, ಅವ್ರಿಗೆ ಅಂತ ನಾನು ಟೀ ಮಾಡಿದೆ. ಬಟ್ ನಂಗೆ ಟೀ ಅಷ್ಟೊಂದು ಕರೆಕ್ಟಾಗಿ ಪರ್ಫೆಕ್ಟಾಗೆಲ್ಲ ಮಾಡೋಕ್ಕೆ ಬರೋಲ್ಲ. ಯಾಕಂದರೆ ನಾವು ಟೀ ಮತ್ತು ಅದೆಲ್ಲ ಕುಡಿಯೋದು ತುಂಬಾ ಕಡಿಮೆ, ಇಲ್ಲ ಅಪರೂಪಕ್ಕೆ ಮಳೆಗಾಲದಲ್ಲಿ ಬೆಲ್ಲದ ಕಾಫಿ ಮನೇಲಿ ಕುಡಿಯೋದು. ಹಾಗಾಗಿ ನಾನು ಟೀ ಮಾಡಿದೆ, ಬಟ್ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಇನ್ನು ಅವರು ನಮ್ಮ ಮನೆಗೆಲ್ಲ ಬಂದು ತುಂಬಾ ಟೈಮ್ ಆಗೋಗಿತ್ತು, ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಹಾಗೆ ನಾನು ಕೆಲಸ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ಎಲ್ಲ ಸ್ನಾನ ದೇವ್ರ ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ಅವ್ರು ಬಂದು ಅಂತ ಹೇಳಿ ಟೀ ಮಾಡಿಕೊಟ್ಟು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಟೈಮೆಲ್ಲ ಸ್ಪೆಂಡ್ ಮಾಡಿಕೊಂಡು ಕಾಲ ಕಳೆದ್ವಿ. ಬಟ್ ಇವತ್ತಿನ ದಿನ ಕೂಡ ಚೆನ್ನಾಗೇ ಇತ್ತು. ಇನ್ನು ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಮಗ ಸ್ಕೂಲಿಂದ ಇನ್ನೇನು ಬರೋ ಟೈಮ್ ಹತ್ತಿರ ಬಂದಿತ್ತು. ಅದಕ್ಕೆ ಅಡುಗೆನೂ ಕೂಡ ನಾನು ರೆಡಿ ಮಾಡಿಕೊಂಡು ಎಲ್ಲ ಕೆಲಸನೂ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ ಆಲ್ರೆಡಿ. ಅವರು ಊಟ ಮಾಡಿ ಅಂತ ಹೇಳಿದೆ, ಬಟ್ ಊಟಕ್ಕೆಲ್ಲ ನಿಲ್ಲಿಲ್ಲ. ಅವ್ರು ಟೀ ಎಲ್ಲ ಕುಡ್ಕೊಂಡ್ಬಿಟ್ಟು ಹೊರಟರು. ನಾನು ತುಂಬ ಫೋರ್ಸ್ ಮಾಡಿದ್ರು ಕೂಡ ಅವರು ವೆಯ್ಟ್ ಮಾಡಲಿಲ್ಲ. ಅವರಂದರೆ ಅರ್ಜೆಂಟಾಗಿ ಊರಿಗೆ ಹೋಗಬೇಕಾಗಿತ್ತು ಅಂತ ಹೊರಟರು. ಇನ್ನೂ ಫ್ರೆಶ್ ಅಪ್ ಎಲ್ಲ ಆಗಿ ಸಂಜೆ ತನಕನೂ ವೆಯ್ಟ್ ಮಾಡಿ ಮನೇಲಿ ಸಂಜೆ ಕಡೆ ಒಂದು ವಾಕ್ ಹೋದ್ವಿ, ಪಾಪು ನಾನು ಮತ್ತು ನನ್ನ ಮಗ ಎಲ್ಲ, ನೈಬರ್ ಕೂಡ ಇದ್ದರು ಜೊತೆಯಲ್ಲಿ. ಇನ್ನು ಫುಲ್ ಮೂನ್ ಇತ್ತು ಇವತ್ತು, ಅದಕ್ಕೆ ಒಂದು ವಿಡಿಯೋ ತೊಗೊಂಡೆ. ಇನ್ನು ಈ ಥರ ಫ್ಲವರ್ಸ್ ಅಷ್ಟೇ, ರೋಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ ಅಷ್ಟೇ. ಇನ್ನು ವಾಪಸ್ ಬರುವಾಗ ಅಂಗಡಿಗೆ ಹೋಗ್ಬಿಟ್ಟು ಒಂದು ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ತಿನ್ಕೊಂಡು ಅಲ್ಲಿಂದ ಮನೆಗೆ ಬರ್ತಾ ಇದ್ದೀವಿ. ಇನ್ನು ಇವತ್ತು ಲಕ್ಷ ದೀಪೋತ್ಸವ ಇದೆ ಶೃಂಗೇರಿಯಲ್ಲಿ, ಬಟ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಲಿಲ್ಲ. ನಾನು ವಿಡಿಯೋ ಮಾಡ್ಕೊಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ.
ಇವಾಗಂತೂ ಬೇಗನೆ ಕತ್ಲಾಗಿ ಹೋಗುತ್ತೆ. ಆರು ಗಂಟೆ ಆಗ್ತಿದ್ದಂಗೆ ಕತ್ಲು ಆಗ್ತಾನೆ ಹೋಗ್ತಿರುತ್ತೆ. ಅದಕ್ಕೆ ಬೇಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಬಿಟ್ಟು, ಇನ್ನು ಅಕ್ಕಿನೆಲ್ಲ ನಾನು ನೆನೆಸಿಟ್ಟಿದ್ದೆ ಅಲ್ವಾ ದೋಸೆಗೆ ಅಂತ, ಅದನ್ನೆಲ್ಲ ರುಬ್ಬಿ ಎತ್ತಿಡ್ತಾ ಇದ್ದೀನಿ. ನಾನು ಒಂದು ಬಕೆಟ್ ಅಥವಾ ಒಂದು ಪಾತ್ರೆಗೆ ಹಾಕಿ ಮುಚ್ಚಿ ಅದ್ರ ಮೇಲೆ ಒಂದು ಕಲ್ಲನ್ನು ಎತ್ತಿಟ್ಬಿಡ್ತೀನಿ. ಹಿಂಗೆ ಮಾಡೋದ್ರಿಂದ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಈ ಥರ ಮಾಡೋದು ನನಗೊಂದೊಂಥರ ಅಭ್ಯಾಸ ಆಗೋಗಿದೆ. ಚಳಿಗಾಲ ಮಳೆಗಾಲದಲ್ಲೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ದೋಸೆ. ನನಗೆ ಯಾವುದಾದ್ರೂ ಮಸಾಲೆ ರುಬ್ಬಿದ ತಕ್ಷಣ ಮಿಕ್ಸಿ ಜಾರನ್ನ ತಕ್ಷಣವೇ ವಾಶ್ ಮಾಡಿ ಎತ್ತಿಟ್ಬಿಡ್ಬೇಕು. ಅದನ್ನು ಹಾಗೆ ಇಟ್ಟರೆ ಅದು ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ಒಂಥರ ಇರಿಟೇಟ್ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಇನ್ನು ನಾಳೆಗೆ ನನ್ನ ಮಗನ ಸ್ಕೂಲ್ ಡೇ ಇದೆ, ಅದಕ್ಕೆ ಅವನಿಗೆ ಯೂನಿಫಾರ್ಮ್ ಎಲ್ಲ ರೆಡಿ ಮಾಡಿ ಅದನ್ನು ಮಡಚಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನೇನು ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಗೋದು ಕೂಡ ಟೈಮ್ ಆಗ್ತಾ ಇತ್ತು. ಅದಕ್ಕೆ ಅದನ್ನೆಲ್ಲ ಬೇಗ ಬೇಗ ಮಡಚಿ ಎತ್ತಿಟ್ಟು ಫ್ರೀ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗಂದು ಸ್ಕೂಲ್ ಡೇಲಿ ಡ್ಯಾನ್ಸ್ ಇತ್ತು. ಆ ಡ್ಯಾನ್ಸಿಂದ ಕಾಸ್ಟ್ಯೂಮ್ನ ಒಂದ್ಸಲ ಟ್ರಯಲ್ ಮಾಡಿ ನೋಡ್ತಾ ಇದ್ದ ಅವನು, ಕರೆಕ್ಟ್ ಆಗುತ್ತಾ ಏನು ಅಂತ ಹೇಳಿ. ಹಾಗೆ ನಾನು ಒಂದ್ಸಲ ಡ್ಯಾನ್ಸ್ ಮಾಡ್ತೀನಮ್ಮ, ಮಾಡಿಬಿಟ್ಟು ನೋಡ್ತೀನಿ ಅಂತ ಹೇಳ್ತಿದ್ದ. ಬಟ್ ನಾನು ಬೇಡ, ಬಟ್ಟೆ ಎಲ್ಲ ಹಾಳಾಗುತ್ತೆ, ಎತ್ತಿಡು ಅಂತ ಹೇಳಿ ಜೋರು ಮಾಡ್ತಾ ಇದ್ದೆ. ಹಾಗೆ ಯೂನಿಫಾರ್ಮ್ನೆಲ್ಲ ಮಡಚಿ ಎತ್ತಿ ಒಂದು ಕಡೆ ಜೋಡಿಸಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಹೋಗ್ಬೇಕಾದ್ರೆ ಕಷ್ಟ ಆಗಲ್ಲ ಅಂತ. ನಾನು ನನ್ನ ವೀಡಿಯೋಸ್ಗಳನ್ನು ಲೇಟಾಗಿ ಅಪ್ಲೋಡ್ ಮಾಡೋದಕ್ಕೆ ಇದೇ ಕಾರಣ. ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡೋದಿಲ್ಲ ಮಕ್ಕಳು, ಏನೋ ಒಂದು ಗಲಾಟೆ ಮಾಡ್ತಾನೆ ಇರ್ತಾರೆ. ತುಂಬ ಕಷ್ಟಪಟ್ಟು ವಾಯ್ಸ್ ಓವರೆಲ್ಲ ಕೊಟ್ಟು ನಾನು ಎಡಿಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನು ನಾನು ಸ್ಕೂಲ್ ಡೇಗೆ ಏನೇನು ಬೇಕು ಅದನ್ನೆಲ್ಲ ತೆಗೆದು ರೆಡಿ ಮಾಡಿ ಎತ್ತಿಟ್ಕೋತಾ ಇದ್ದೆ. ಹಾಗೆ ಮಕ್ಕಳಿಗೆ ಮೊಟ್ಟೆ ಬೇಯಿಸ್ಕೊಡೋಣ ಅಂತ ಹೇಳಿ ಬೇಯಿಸಿ ಅದಕ್ಕೆ ಪೆಪ್ಪರ್ ಮತ್ತು ಸಾಲ್ಟ್ ಹಾಕಿ ಕೊಡ್ತಾ ಇದ್ದೀನಿ. ಇನ್ನು ನಾಳೆದು ಕೂಡ ಕಂಟಿನ್ಯೂಷನ್ ವಿಡಿಯೋನ ನಾನು ಇದರಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಇನ್ನು ನೆಕ್ಸ್ಟ್ ಡೇ ವ್ಲಾಗ್. ಇದು ಮಾರ್ನಿಂಗು ನಾನು ದೋಸೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಹಿಟ್ಟನ್ನು. ಚಟ್ನಿ ಮಾಡ್ಕೊಳ್ಳೋದು ಒಂದು ಸಿಂಪಲ್ಲಾಗಿರೋ ಚಟ್ನಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಕಾಯಿ ತುರಿ ಮತ್ತು ಒಣಮೆಣಸನ್ನ ಹುರಿದ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೊಬೇಕು. ನಾನು ಅದು ಮಾಡಿದ್ದು ಸ್ಕಿಪ್ ಆಗಿದೆ. ಸ್ವಲ್ಪ ಉಪ್ಪನ್ನ ಹಾಕಿ ನೀರು ಹಾಕಿ ರುಬ್ಕೊಂಡ್ಬಿಟ್ರೆ ಚಟ್ನಿ ರೆಡಿ ಆಗೋಗುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಬೋದು, ಬಟ್ ಒಗ್ಗರಣೆ ಬೇಕೇ ಬೇಕು ಅಂತ ಏನೂ ಇಲ್ಲ. ಕೊಬ್ಬರಿ ಎಣ್ಣೆ ಖಾಲಿಯಾಗಿತ್ತು ಅಂತ ನಾನು ಒಗ್ಗರಣೆ ಹಾಕ್ಕೊಂಡಿಲ್ಲ. ಇನ್ನು ನೀವೇ ನೋಡ್ತಾ ಇರ್ಬೋದು, ರೇಷನ್ ಅಕ್ಕಿನ ಬಳಸ್ಕೊಂಡು ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹೇಳಿದ್ದೆ ಅಲ್ಲ, ಅದನ್ನೆಲ್ಲ ನೆನೆಸಿಟ್ಬಿಟ್ಟು ನಾನು ಮಾಡ್ತಿರೋ ದೋಸೆ ಇದು ತುಂಬ ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾ ಇದೆ. ಹಿಟ್ಟು ಅಷ್ಟೇ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋದನ್ನು ಮರ್ತ್ಬಿಟ್ಟೆ. ನೀವೇ ನೋಡ್ತಿರ್ಬೋದು, ದೋಸೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ ಇವತ್ತು ಇರಲಿಲ್ಲ, ಇಲ್ಲ ಅಂದಿದ್ರೆ ಒಂದು ಪೊಟ್ಯಾಟೊ ಪಲ್ಯ ಮಾಡ್ಕೊಂಡ್ಲೇಬೇಕಿತ್ತು. ಚಟ್ನಿನೂ ಅಷ್ಟೇ ಒಗ್ಗರಣೆ ಹಾಕಲೇಬೇಕಂತೇನಿಲ್ಲ, ತುಂಬಾ ಟೇಸ್ಟಾಗಿರುತ್ತೆ. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳು ಕೂಡ ತಿನ್ಬೋದು. ಖಾರನೂ ಕಡಿಮೆ ಇತ್ತು, ತುಂಬ ಚೆನ್ನಾಗಂತ ಅನ್ನಿಸ್ತು ನಮಗೆ. ಈ ಥರ ಚಟ್ನಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗುತ್ತೆ. ಅದು ರೈಸ್ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಪಾಪುಗೆ ಚಟ್ನಿ ಆಗಲಿ ಸಾಂಬಾರಾಗಲಿ ಯಾವುದನ್ನು ಅಷ್ಟೇನು ಇಷ್ಟಪಡಲ್ಲ ಅವನು. ಕೆಲವೊಂದೊಂದು ಸಲ ಚಟ್ನಿಲಿ ತಿಂತಾನೆ, ಬಟ್ ನಾನು ಅವನಿಗೆ ಜೋನಿ ಬೆಲ್ಲ ಹಾಕಿ ತಿನ್ನಿಸ್ತೀನಿ ದೋಸೆ ತಿನ್ನಿಸ್ಬೇಕಾದ್ರೆ. ಕೆಲವೊಂದೊಂದು ಸಲ ಜೇನುತುಪ್ಪ ಹಾಕಿ ತಿನ್ನಿಸ್ತೀನಿ, ಅವನಿಗೆ ಇಷ್ಟ ಆಗುತ್ತೆ. ಇಲ್ಲಾಂದರೆ ಅಷ್ಟೊಂದು ಇಷ್ಟಪಡೋದಿಲ್ಲ ಅವನು. ಅವನಿಗೆ ಹಾಕಿಕೊಟ್ರೆ ಎಲ್ಲ ಕಡೆ ಚೆಲ್ತಾನೆ ಅಂತ ನಾನೇ ತಿನ್ನಿಸ್ಕೊಳ್ತಾ ಇದ್ದೀನಿ ಅವನಿಗೆ. ಹಾಗೆ ಇನ್ನು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾವ ಥರದ ವಿಡಿಯೋ ಬೇಕು ಅಂತಲೂ ಕೂಡ ಕಮೆಂಟ್ ಮಾಡಿ. Thanks for watching.